Hi guys, ಇವತ್ತಿನ ವಿಷಯ ಏನೆಂದರೆ ಗೋವಾ ರಾಜ್ಯದಲ್ಲಿರುವ ಮಹಾಲಸ ನಾರಾಯಣಿ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮಹಾಲಸ ನಾರಾಯಣಿ ದೇವಸ್ಥಾನವು ಭಾರತದ ಗೋವಾ ರಾಜ್ಯದ ಪೊಂಡಾದ ಮಾರ್ಡೋಲ್ನಲ್ಲಿರುವ ಮೋಹಿನಿ ದೇವತೆಗೆ ಮಹಾಲಸ ಎಂದು ಅರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಸಾವಿರದ ಐದುನೂರ ಅರವತ್ತೇಳರಲ್ಲಿ ಪೋರ್ಚುಗೀಸರು ಮಹಲ್ಲಾ ಅವರ ಹಳೆಯ ದೇವಾಲಯವನ್ನು ನಾಶಪಡಿಸುತ್ತಾರೆ. ಆದರೂ ಮಹಾಲಸದ ಐಕಾನನ್ನು ರಕ್ಷಿಸುತ್ತಾರೆ. ಪೋರ್ಚುಗೀಸರ ಸಮಯದಲ್ಲಿ ನಾಶವಾಗುವುದನ್ನು ತಪ್ಪಿಸಲು ಇದನ್ನು ವೆಹ್ಲಾಂನಿಂದ ಇಲ್ಲಿಗೆ ಸ್ಥಳಾಂತರಿಸುತ್ತಾರೆ. ಹದಿನೇಳನೇ ಶತಮಾನದಲ್ಲಿ ಮಾರ್ಡೋಲ್ನಲ್ಲಿರುವ ಪ್ರಸ್ತುತ ದೇವಾಲಯವನ್ನು ನಿರ್ಮಿಸಿದಾಗ ಐಕಾನನ್ನು ಪುನರ್ ಪವಿತ್ರಗೊಳಿಸಿದರು. ಮಹಾಲಸ ಮುಖ್ಯ ದೇವಾಲಯವು ಮೂಲತಃ ನೇಪಾಳದಲ್ಲಿತ್ತು ಎಂದು ಕೆಲವರು ನಂಬುತ್ತಾರೆ. ಅವಳನ್ನು ಮಹಾರಾಷ್ಟ್ರದ ಔರಂಗಾಬಾದ್ಗೆ ಸ್ಥಳಾಂತರಿಸಿದರು. ಮೊಘಲ್ ಆಳ್ವಿಕೆಯ ಸಮಯದಲ್ಲಿ ಔರಂಗಾಬಾದ್ ಮುಸ್ಲಿಂ ಆಳ್ವಿಕೆಗೆ ಒಳಪಟ್ಟಿತು ಮತ್ತು ಐಕಾನನ್ನು ಗೋವಾದ ರಹಸ್ಯ ಸ್ಥಳಕ್ಕೆ ಸ್ಥಳಾಂತರಿಸಲಾಯಿತು. ಮಹಾಲಸವನ್ನು ವಿಷ್ಣುವಿನ ಸ್ತ್ರೀ ಅವತಾರವಾದ ಮೋಹಿನಿಯೊಂದಿಗೆ ಗುರುತಿಸಲಾಗಿದೆ. ಮಹಾಲಸವು ನಾಲ್ಕು ಕೈಗಳನ್ನು ಹೊಂದಿದ್ದು ತ್ರಿಶೂಲ, ಕತ್ತಿ, ಕತ್ತರಿಸಿದ ತಲೆ ಮತ್ತು ಕುಡಿಯುವ ಬಟ್ಟಲನ್ನು ಹೊತ್ತಿದ್ದಾಳೆ. ಹುಲಿ ಮತ್ತು ಸಿಂಹ ಕತ್ತರಿಸಿದ ತಲೆಯಿಂದ ಬರುವ ರಕ್ತವನ್ನು ನೆಕ್ಕುವಂತೆ ಅವಳು ಪುರುಷ ಮತ್ತು ರಾಕ್ಷಸರ ಮೇಲೆ ನಿಂತಿದ್ದಾಳೆ. ಅವಳು ಸಾಮಾನ್ಯವಾಗಿ ಪುರುಷ ದೇವತೆಗಳಿಗೆ ಅರ್ಪಿತವಾದ ಪವಿತ್ರ ದಾರವನ್ನು ಧರಿಸಿದ್ದಾಳೆ. ಈ ದೇವಾಲಯದಲ್ಲಿ ಮಹಾಲಸಳು ಮೋಹಿನಿ ಮತ್ತು ವಿಷ್ಣುವಿನೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಖಂಡೋಬಾ ಪಂಥದಲ್ಲಿ ಅವಳನ್ನು ಪಾರ್ವತಿ ದೇವತೆಯ ರೂಪ ಮತ್ತು ಶಿವನ ರೂಪವಾದ ಖಂಡೋಬನ ಪತ್ನಿ ಎಂದು ಪರಿಗಣಿಸಬಹುದು. ಮಾರ್ಡೋಲ್ ದೇವಾಲಯದಲ್ಲಿ ಮಹಾಲಸದ ಐದು ಪ್ರಮುಖ ದೇವಾಲಯಗಳು ಅಂದರೆ ಗ್ರಾಮಪುರುಷ, ಭಗವತಿ, ದದ, ಸಿಂಹಪುರುಷ ಮತ್ತು ಮಲ್ಪುರುಷ ಕೂಡ ದೇವಾಲಯದ ಆವರಣದಲ್ಲಿದೆ. ಮುಖ್ಯ ದೇವತೆಯನ್ನು ಪೂಜಿಸುವ ಮೊದಲು ಈ ಎಲ್ಲ ದೇವತೆಗಳ ದೈನಂದಿನ ಪೂಜೆಯನ್ನು ನಡೆಸಲಾಗುತ್ತಿದೆ. ಈ ದೇವಾಲಯದಲ್ಲಿ ಕಾರ್ಮಿಕರೇ ನಡೆಸುವ ಕ್ಯಾಂಟೀನ್ ಕೂಡ ಇವೆ. ಬೆಳಿಗ್ಗೆ ಮತ್ತು ಸಂಜೆ ಆರತಿಯ ನಂತರ ಪ್ರಸಾದ ಮತ್ತು ಪವಿತ್ರ ಊಟವನ್ನು ಇಲ್ಲಿ ನೀಡುತ್ತಾರೆ.
ಈ ದೇವಾಲಯದಲ್ಲಿ ಭಾನುವಾರ ಪ್ರಧಾನ ದೇವತೆಗೆ ವಿಶೇಷ ಮಹತ್ವದಾಗಿದೆ. ಈ ದಿನದಂದು ಇತರ ಆಚರಣೆಯ ಜೊತೆಗೆ ಪಲ್ಲಕ್ಕಿ ಸೇವೆಯನ್ನು ನಡೆಸಲಾಗುತ್ತದೆ. ದೇವಿಯನ್ನು ಪಲ್ಲಕ್ಕಿಯಲ್ಲಿ ದೇವಾಲಯದ ಸುತ್ತಲೂ ಸವಾರಿ ಮಾಡಲು ಕರೆದೊಯ್ಯಲಾಗುತ್ತದೆ. ಪಲ್ಲಕ್ಕಿಯನ್ನು ಹೂವುಗಳು ಮತ್ತು ಸಾಂಪ್ರದಾಯಿಕ ವರ್ಣರಂಜಿತ ಅಲಂಕಾರಗಳಿಂದ ಅಲಂಕರಿಸಲಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಜನಸಮೂಹ ಸೇರುತ್ತಾರೆ. ಈ ದೇವಾಲಯದಲ್ಲಿ ಮಾಘ ಜಾತ್ರೆ ಮತ್ತು ನವರಾತ್ರಿ, ಹಿಂದೂ ದೇವತೆಗೆ ಅರ್ಪಿತವಾದ ಹಬ್ಬಗಳು ದೇವಾಲಯದ ಪ್ರಮುಖ ವಾರ್ಷಿಕ ಆಚರಣೆಗಳನ್ನು ಮಾಡುತ್ತಾರೆ. ಶ್ರೀ ಕ್ಷೇತ್ರ ಮಹಾಲಸ ನಾರಾಯಣಿ ದೇವಸ್ಥಾನದ ಈ ಚಿಕ್ಕ ಕಿರು ಪರಿಚಯವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.